Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ, boti sambar ಮಾಡೋದು ಹೇಗೆ ಅಂತ ನೋಡೋಣ. ಇವಾಗ boti ಎಲ್ಲ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಆಲ್ರೆಡಿ ನಾಲ್ಕು ಐದು ಸಲ ತೊಳೆದ್ಬಿಟ್ಟು ಮತ್ತೆ ನೀರಲ್ಲೇ ಇಟ್ಟಿದ್ದೀನಿ. ಮತ್ತು ಈ ಕಡೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಕೊತ್ತಂಬರಿ, ಪುದೀನ ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತೆ ನೀರಲ್ಲೇ ಇನ್ನೊಂದು ಸ್ವಲ್ಪ ಇರಲಿ ಅಂದ್ಬಿಟ್ಟು ನೀರಲ್ಲೇ ಇಟ್ಟಿದ್ದೀನಿ. ಮತ್ತು ಏನೇನು ಪೇಸ್ಟ್ಗಳು ಏನೇನು ಬೇಕಂತ ನೋಡ್ಕೊಳ್ಳೋಣ ಬನ್ನಿ. ಟೊಮೊಟೊ, ಈರುಳ್ಳಿ, ಕೊಬ್ಬರಿ ಮತ್ತು ಅಲ್ಲ ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಪತ್ತ ಮಸಾಲ, ಕೊತ್ತಂಬರಿ. ಇಷ್ಟು ಚೆನ್ನಾಗಿ ಹುರಿದ್ಬಿಟ್ಟು ಚೆನ್ನಾಗಿ ಒಳ್ಳಲ್ಲಿ ಜಜ್ಜಬೇಕು ಫ್ರೆಂಡ್ಸ್. ಇದು ಸೂಪರ್ ಟೇಸ್ಟ್ ಆಗುತ್ತೆ ಒಳ್ಳಲ್ಲಿ ಜಜ್ಜಿದ್ರೇ. ಏನಕ್ಕಂದರೆ ಮಿಕ್ಸಿಯಲ್ಲಿ ಅಷ್ಟೊಂದು ತರಿ ತರಿಯಾಗಿ ಬರೋದಿಲ್ಲ. ಇದರಲ್ಲಿ ನಮ್ಮ ಕೈಯಲ್ಲಿ ಮೇ ನಮ್ಮ ಕೈ ಮೇಲೆ ಇರುತ್ತೆ ನಮಗೆ ಎಷ್ಟು ಕ್ವಾಲಿಟಿ, ಎಷ್ಟು ಸಣ್ಣಗೆ, ಎಷ್ಟು ಅಂದರೆ ದಪ್ಪ ಇದು ಬೇಕಂದರೆ ನಮ್ಮ ನಮ್ಮ ಕೈಯಲ್ಲೇ ಇರುತ್ತೆ ಒಳ್ಳಲ್ಲಿ ಈ ಥರ ಜಜ್ಜಿದ್ರೆ. ಇವಾಗ ಆಮೇಲೆ ಒಳ್ಳಲ್ಲಿ ಮತ್ತು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಸ್ವಲ್ಪ ಅಲ್ಲ ಮತ್ತು ಕೊತ್ತಂಬರಿ, ಪುದೀನ ಏನು ಕಟ್ ಮಾಡಿ ನೀರಲ್ಲಿ ಇಟ್ಟಿದ್ದೀನಲ್ಲ ಅದು ಮತ್ತು ಪೂರ್ತಿಯಾಗಿ ನಾನು ಸೇರಿಸ್ಕೊಂಡಿದ್ದೀನಿ ಇದರಲ್ಲೇ. ಏನಕ್ಕಂದರೆ ನಾನು ಬಗಾರು ಏನು ಹೊಡಿತೀನಲ್ಲ ಆ ಟೈಮಲ್ಲಿ ಇದೇ ಪೇಸ್ಟ್ ಆ್ಯಡ್ ಮಾಡ್ಕೊತೀನಿ ನಾನು. ಬನ್ನಿ ಈ ಕಡೆ ಬಗಾರು ಹೊಡಿಯೋಣ. ಈ ಕಡೆ ಪೇಸ್ಟ್ ಕೂಡ ಆಯಿತು. ಇವಾಗ ಒಂದು ಕುಕ್ಕರಲ್ಲಿ ಕುಕ್ಕರ್ ಕುಕ್ಕರಲ್ಲಿ ಸ್ವಲ್ಪ ಬಿಟ್ಬಿಟ್ಟು ಆಯಿಲ್ ಸೇರಿಸ್ಕೊಂಡು ಆಯಿಲ್ ಗರಂ ಆದಮೇಲೆ ಬೆಳ್ಳುಳ್ಳಿಯನ್ನು ಕುಟ್ಟಿಟ್ಟಿದ್ದೀನಲ್ಲ ಫ್ರೆಂಡ್ಸ್ ಮೊದಲಿಗೆ, ಅದೇ ಬೆಳ್ಳುಳ್ಳಿ ಪೇಸ್ಟೇ ನಾವೇನು ಮಾಡಬೇಕು, ಪೇಸ್ಟೇ ಆ್ಯಡ್ ಮಾಡ್ಕೋಬೇಕು. ಬಗಾರು ಹೊಡೆಯುವಾಗ ನಮಗೆ boti sambar ಟೇಸ್ಟ್ ಬರೋದೇ ಇದರಲ್ಲಿ. ಮೊದಲು ಇದೇ ಸೇರಿಸ್ಕೋಬೇಕು. ಅಂದರೆ ನಿಜ ಹೇಳಬೇಕಂದ್ರೆ ಬೆಳ್ಳುಳ್ಳಿ ಈರುಳ್ಳಿ ಸೇರಿಸ್ಕೊಳ್ಳೋದೇ ಇಲ್ಲ ನಾನು. ಓನ್ಲಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ, ಬೆಳ್ಳುಳ್ಳಿ, ಅಲ್ಲ ಮತ್ತು ಪುದೀನ ಇಷ್ಟು ಚೆನ್ನಾಗಿ ಕುಟ್ಬಿಟ್ಟು ನಾನು ಬಗಾರು ಹೊಡಿಯೋದು ಇದಕ್ಕೆ ಇದಕ್ಕೆ ಏನಕ್ಕಂದರೆ ಅದು boti sambar ಟೇಸ್ಟ್ ಬರೋದೇ ಇದಕ್ಕೆ. ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ವಲ್ಪ ಸಾಲ್ಟ್ ಸಾಲ್ಟು ಸೇರಿಸ್ಕೊಂಡಿದ್ದೀನಿ. ಏನಕ್ಕೆ ಸೇರಿಸ್ಕೊಂಡಿದ್ದೀನಿ ಸಾಲ್ಟ್ ಅಂದರೆ ಅದು ಏನು ಬೆಳ್ಳುಳ್ಳಿ ಪೇಸ್ಟ್ ಇರುತ್ತೆ ಅಲ್ವಾ, ಅಂದರೆ ತಳ ಹಿಡಿಯೋದಿಲ್ಲ, ಅಂದರೆ ಬುಡ ಕೂಡೋದಿಲ್ಲ. ನಾವು ಬೆಳ್ಳುಳ್ಳಿ ಪೇಸ್ಟು ಏನು ಎಣ್ಣೆಯಲ್ಲಿ ಬಿಟ್ಟಿದ್ದೀವಲ್ಲ ಅದು ಬುಡ ಹಿಡಿಯಲ್ಲ. ಇವಾಗ ನೋಡಿ ಯಾವ ರೀತಿ ಫ್ರೈ ಆಗ್ತಾ ಬರ್ತಾಯಿದೆ ಅಂತ ನೀವು ನೋಡಬಹುದು ಫ್ರೆಂಡ್ಸ್. ಈ ರೀತಿ ಬರ್ತಾ ಇದೆಯವ. ಇವಾಗ ಒಂದು ಎರಡೇ ನಿಮಿಷ ಬಿಟ್ಬಿಟ್ಟು ಏನು ಮಾಡ್ತೀನಿ, ಸ್ವಲ್ಪ ತಿರುಗಿಸ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಟ್ಟು ಏನು boti ಏನು boti ಎಲ್ಲ ಕ್ಲೀನ್ ಮಾಡಿಟ್ಕೊಂಡಿದ್ದೀನಲ್ಲ, ಮತ್ತೊಮ್ಮೆ ನೀರಲ್ಲಿ ಇಟ್ಟಿದ್ದೀನಲ್ಲ, ನೀವು ನೋಡಿ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ, ನೀವು ನೋಡಿರಬಹುದು. ಅದು ನೀರಿಂದ ಕ್ಲೀನ್ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಬುಡ ಕೂತಿರೋದೆಲ್ಲ ಚೆನ್ನಾಗಿ ತೆಗೆದುಬಿಟ್ಟು ನಾವು ಬೋಟಿಯನ್ನು ತೊಳೆದಿಟ್ಕೊಡ್ತೀವಲ್ಲ ಅದು ಏನು ಇವಾಗ ಇಂಥ ಟೈಮಲ್ಲಿ ನಾವು boti ಆ್ಯಡ್ ಮಾಡ್ಕೋಬೇಕು. sunday special boti sambar ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಇದು. ನೋಡಿ ಇವಾಗ ಇದೇ ಟೈಮಲ್ಲಿ boti ಆ್ಯಡ್ ಮಾಡ್ಕೊತಾ ಇದ್ದೀನಿ, ನೋಡಿ ನೀವೇ ನೋಡಬಹುದು. ನೋಡಿ ಅದೇ ಟೈಮಲ್ಲಿ boti ಕ್ಲೀನ್ ಮಾಡಿಟ್ಟಿದ್ದೀನಲ್ಲ, ಇವಾಗ ಸ್ವಲ್ಪ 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 ಅದು ಫ್ರೈ ಆಗಿದೆ ಅಲ್ವಾ, ಇವಾಗ ಚೆನ್ನಾಗಿ boti ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಇವಾಗ ಇವಾಗ ಪ್ರತಿ ಅದು ಪ್ರತಿಯೊಂದು ಪೀಸಿಗೂ ಅದು ಏನು ಬೆಳ್ಳುಳ್ಳಿ ಪೇಸ್ಟ್ ಏನು ಆ್ಯಡ್ ಮಾಡಿದ್ದೀನಲ್ಲ ನಾನು, ಪ್ರತಿಯೊಂದು ಫಿ ಪೀಸಿಗೂ ಅದು ಮಿಕ್ಸ್ ಆಗಬೇಕು, ಆ ಥರ ಫ್ರೈ ಮಾಡಬೇಕು. ಚೆನ್ನಾಗಿ ಈ ಥರ ಫ್ರೈ ಮಾಡಿದ್ರೆ ನಮ್ಮ boti ಸ್ಮೆಲ್ ಅದು ಅದು ಹಸಿ ಸ್ಮೆಲ್ ಬರುತ್ತೆ ಅಲ್ವಾ ಮಟನ್ದು, ಅದು ಬರೋದಿಲ್ಲ. ಚೆನ್ನಾಗಿ ತಿರುಗಿಸ್ಬಿಟ್ಟು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಬರೋದಿಲ್ಲ. ನೋಡಿ ಯಾವ ಯಾವ ರೀತಿ ಮಿಕ್ಸ್ ಮಾಡಿದ್ದೀನಿ ಅಂತ ನೀವು ನೋಡಬಹುದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು, ಚೆನ್ನಾಗಿ ಮಾಡಬೇಕು. ಇವಾಗ ಒಂದು ವಿಜಿಲ್, ಒಂದೆರಡು ವಿಜಿಲ್ ಹೊಡಿಬೇಕು, ಎರಡು ಅಥವಾ ಮೂರು. ಅದು ಕುಕ್ಕರ್ ಕೊಂಡಿ ಹೋಗಿದೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಬೇಗ ಬರೋಲ್ಲ ಬರೋದಿಲ್ಲ. ಒಂದು ಎರಡರಿಂದ ಮೂರು ವಿಜಿಲ್ ಹೊಡಿಸ್ಬೇಕು, ಏನಕ್ಕಂದ್ರೆ ಬೇಗ ಬೇಗ ಬೇಯಲ್ಲ ಫ್ರೆಂಡ್ಸ್ ಇದು boti. ಇವಾಗ ಪೇಸ್ಟ್ಗಳನ್ನು ಆಲ್ರೆಡಿ ನಾನು ಕುಟ್ಟಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಮೂರು ವಿಜಿಲ್ ಆದ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಆ್ಯಡ್ ಮಾಡ್ತೀನಿ. ಯಾವ ರೀತಿ ಯಾವುದಾದ್ಮೇಲೆ ಯಾವುದು ಆ್ಯಡ್ ಮಾಡ್ತೀನಿ ಅಂತ ನೀವು ನೋಡಿ. ಇವಾಗ ಯಾವ ರೀತಿ ಪೇಸ್ಟ್ ಮಾಡಿದ್ದೀನಿ ಅಂತ ನೋಡಿ ಫ್ರೆಂಡ್ಸ್. ಇವಾಗ ನೀವು ಅದು ಸೀಟಿ ಹೊಡೆಯೋಷ್ಟರಲ್ಲಿ ನಾನು ಕುಟ್ಟಿಟ್ಕೊಂಡಿದ್ದೀನಿ ಫ್ರೆಂಡ್ಸ್ ಎಲ್ಲ. ಅದು ಬೆಳ್ಳುಳ್ಳಿ, ಇದು ಈರುಳ್ಳಿ ಪೇಸ್ಟು, ಹಾಗೆ ಕೊಬ್ಬರಿ ಪೇಸ್ಟು, ಪ್ರತಿ ಟೊಮೊ ಮತ್ತು ಟೊಮೊಟೊ ಪೇಸ್ಟು ಎಲ್ಲ ಚೆನ್ನಾಗಿ ಚಟ್ನಿ ಥರ ಮಾಡಿಟ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ನೋಡಿ, ವಿಜಿಲ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಫ್ರೆಂಡ್ಸ್. ಇವಾಗ ನಾವು ಈ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಇವಾಗ ಒಂದೊಂದು ಒಂದೊಂದಾಗಿ ಎಲ್ಲ ಮಸಾಲೆಗಳು ಸೇರಿಸ್ಬೇಕು. ಇವಾಗ ಸ್ಟಾರ್ಟಿಂಗಲ್ಲಿ ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು ಫ್ರೆಂಡ್ಸ್ ಇದು ಬೋಟಿಗೆ. ಏನಕ್ಕೆ ಆ ಥರ ಹೇಳ್ತಾ ಇದ್ದೀನಲ್ಲ, ಏನೇ ನಾನ್ ವೆಜ್ ಇದ್ರೂ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು ಚಿಲ್ಲಿ ಪೌಡರ್. ಆಗ ಆದ್ರೇ ನಮಗೆ ಊಟ ಮಾಡ್ದಂಗೆ ಆಗುತ್ತೆ ನಾನ್ ವೆಜ್ಜು, ಇಲ್ಲಾಂದರೆ ಆಗೋದಿಲ್ಲ. ನಾನು ಒಂದರಿಂದ ನಾಲ್ಕು ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್ ಚಿಲ್ಲಿ ಪೌಡರ್. ನಾಲ್ಕು ಸ್ಪೂನು ಅಂದರೆ ಸ್ವಲ್ಪ ಖಾರ ಖಾರನೇ ಇರಬೇಕು ನಾನ್ ವೆಜ್ಜು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಬಿಡುತ್ತೀನಿ. ಏನಕ್ಕಂದರೆ ಅದು ಖಾರ ಸ್ಮೆಲ್ ಬರಬಾರ್ದಲ್ಲ ಫ್ರೆಂಡ್ಸ್, ಹಾಗಾಗಿ ಇವಾಗ ತೆಗಿತೀನಿ. ತೆಗ್ದಾದ್ಮೇಲೆ ಮತ್ತೆ ಬರ್ತೀನಿ ನಿಮಗೆ. ನೋಡಿ ಇವಾಗ ಎಲ್ಲ ಖಾರ ಮತ್ತು ಅರಿಶಿಣ ಚೆನ್ನಾಗಿ ಹಸಿ ಸ್ಮೆಲ್ ಹೋಯಿತು. ಇವಾಗ ಮಸಾಲೆಗಳು ಒಂದೊಂದಾಗಿ ಮಸಾಲೆಗಳು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಮೊದಲು ಕೊಬ್ಬರಿ ಪೇಸ್ಟು. ಕೊಬ್ಬರಿ ಪೇಸ್ಟ್ ಚೆನ್ನಾಗಿ ಏನು ಜಾಸ್ತಿನೇ ಕುಟ್ಟಿಟ್ಕೊಂಡಿದ್ದೀನಲ್ಲ ಅದು ಪೂರ್ತಿ. ಮತ್ತು ಪತ್ತ ಮಸಾಲೆ ಏನು ಹೇಳಿದ್ದೀನಲ್ಲ ನಿಮಗೆ ಅದು, ಅದ್ರ ಮೇಲೆ ಅದು, ಅದ್ರ ಮೇಲೆ ಮತ್ತು ಈರುಳ್ಳಿ ಪೇಸ್ಟು, ಕೊಬ್ಬರಿ ಪೇಸ್ಟು ಮತ್ತು ಪತ್ತ ಮಸಾಲ ಪೇಸ್ಟು ಮತ್ತು ಈರುಳ್ಳಿ ಪೇಸ್ಟ್. ಈರುಳ್ಳಿ ಪ್ಲೇ ಪೇಸ್ಟು ಒಂದೊಂದು ಒಂದೊಂದು ಒಂದೊಂದಾಗಿ ಆ್ಯಡ್ ಮಾಡಿಕೊಂಡು ಈ ಥರ ಚೆನ್ನಾಗಿ ತಿರುಗಿಸ್ಬಿಟ್ಟು ಆ ಕಲರ್ ಯಾವ ರೀತಿ ಬಂದಿದೆ ನೋಡಿ ಫ್ರೆಂಡ್ಸ್.
ನೋಡಿ, ಈ ರೀತಿ ಕಲರ್ ಕಾಣಿಸ್ತಾ ಇದೆ. ಇನ್ನೂ ಒಂದು ಒಂದೆರಡು ಎರಡು ಮಾಡ್ಕೊಳ್ಳೋದಿದೆ. ಇದು ಕುದಿಬೇಕು ಫ್ರೆಂಡ್ಸ್ ಸ್ವಲ್ಪ. ಈ ಕಡೆ ನಾನು ವಾಟರ್ ಸ್ವಲ್ಪ ಗರಂ ವಾಟರ್ ಬೇಕಲ್ಲ ಫ್ರೆಂಡ್ಸ್ ಆ್ಯಡ್ ಮಾಡ್ಕೊಳ್ಳಿಕ್ಕೆ. ಮತ್ತು ಅವೆಲ್ಲ ಪೇಸ್ಟ್ ಆದಮೇಲೆ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಟ್ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ ನೋಡಿ. ಅವೆಲ್ಲ ಒಂದೊಂದು ಮಸಾಲ, ಮೂರು ಮಸಾಲ ಆ್ಯಡ್ ಮಾಡಿದ್ದೀನಲ್ಲ, ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಹಸಿ ಸ್ಮೆಲ್ ಬರುತ್ತೆ. ಇವಾಗ ಲಾಸ್ಟ್ ಫೈನಲಿ ಟೊಮೊಟೊ ಪೇಸ್ಟು. ಇವಾಗ ಇನ್ನೊಂದು ಸ್ವಲ್ಪ ತಿರುಗಿಸ್ಬಿಡೋಣ. ಈ ಕಡೆ ವಾಟರ್ ಒಂದು ಸ್ವಲ್ಪ ಕೂಲ್ ವಾಟರ್ ಬೇಡ ಫ್ರೆಂಡ್ಸ್, ಒಂದು ಸ್ವಲ್ಪ ಚ ಹಾಗಿದ್ರೆ ಅಷ್ಟು ಟೇಸ್ಟ್ ಬರಲ್ಲ, ನಾರ್ಮಲ್ ಇರಬೇಕು ನೋಡಿ. ಒಂದು ಮತ್ತೆ ಒಂದು ಐದು ನಿಮಿಷ ಬಿಟ್ಟೆ. ಈ ಥರ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಟ್ಟು ಫೈನಲಿ ಆಗಿ ಒಂದು ಸ್ವಲ್ಪ ಮಟನ್ ಮಸಾಲ ಆ್ಯಡ್ ಮಾಡಿಕೊಂಡ್ರೆ ನಮ್ಮ ಮಟನ್ boti ಸಾಂಬಾರು ರೆಡಿಯಾಗುತ್ತೆ. ಒಂದು ಇಷ್ಟೆಲ್ಲ ತಿರುಗಿಸ್ಬಿಟ್ಟು ನಮಗೆ ಎಷ್ಟು ಬೇಕು ಸಾಂಬಾರಷ್ಟು ವಾಟರ್ ಆ್ಯಡ್ ಮಾಡ್ಕೋಬೇಕು. ಅದು ಗರಂ ವಾಟರ್ ಆ್ಯಡ್ ಮಾಡ್ಕೊಳ್ಬೇಕು. ನಾನು ಇದೇ ವಾಟರ್ ಪಕ್ಕದಲ್ಲಿ ನಾನು ಗರಂ ಆಗಲಿಕ್ಕೆ ಇಟ್ಟಿದ್ದೀನಲ್ಲ, ಅದೇ ವಾಟರು ಒಂದು ಸ್ವಲ್ಪ ಜಾಸ್ತಿನೇ ಬೇಕು ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ boti ಅಂದರೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ವಾಟರ್ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ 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 ವಾಟ್ರ್ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದೇ ಸಲ್ ಸರ್ತಿ ಈ ಥರ ಮೊ ಹಾಕಿಬಿಟ್ರೆ ಅದೇನಾಗುತ್ತೆ ಅಂದರೆ ಟೇಸ್ಟ್ ಹೋಗುತ್ತೆ. ನೋಡಿಕೊಂಡು ವಾಟರ್ ಆ್ಯಡ್ ಮಾಡ್ಕೊಬೇಕು. ನಾವು ಖಾರ ಮತ್ತು ಪೇಸ್ಟ್ಗಳು ಎಷ್ಟೆಷ್ಟು ಹಾಕ್ಕೊಂಡಿವಿ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನನಗೆ ಪರ್ಫೆಕ್ಟ್ ಇದೆ, ಇಷ್ಟೇ ಕಾಣ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದಿಷ್ಟೇ ಸಾಂಬಾರು ಪರ್ಫೆಕ್ಟ್ ಇದೆ. ಇವಾಗ ಜಾಸ್ತಿ ಇವಾಗ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಒಂದು ಮೂರು ವಿಜಲ್ ಹೊಡಿಬೇಕು ನೋಡಿ ಫ್ರೆಂಡ್ಸ್. ನೋಡಿ, ಮೂರು ವಿಜಲ್ ಆದ ಮೇಲೆ ನಮ್ಮ boti ಸಾಂಬಾರು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವು ಕೂಡ ನೋಡಬಹುದು. ಸೂಪರ್ ಸೂಪರ್, ನಿಜವಾಗ್ಲೂ ಟೇಸ್ಟ್ ಕೇಳಲೇಬೇಡಿ ಫ್ರೆಂಡ್ಸ್, ಅಷ್ಟು ಸೂಪರಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಒಂದು ಸಲ ಫಾಲೋ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಫೈನಲಿ ಆಗಿ ನಾನು ಕುಕ್ಕರ್ ಏನು ತೆಗ್ದಿದ್ದೀನಲ್ಲ ಡಕ್ಕನು, ಮೂರು ವಿಜಲ್ ಆದಮೇಲೆ ಕುಕ್ಕರ್ ಡಕ್ಕನ್ ತೆಗೆದ್ಬಿಟ್ಟು ಕೊತ್ತಂಬರಿ ಪೇಸ್ಟ್, ಕೊತ್ತಂಬರಿ ಏನು ಕಟ್ ಮಾಡಿಟ್ಟಿದ್ದೀನಲ್ಲ ಅದೆಲ್ಲ ಈ ಥರ ಕಟ್ ಮಾಡಿಬಿಟ್ಟು ಮೇಲೆ ಹಾಕಿ ಮತ್ತೆ ಮುಚ್ಚಳ ಮುಚ್ಚಿದ್ದೀನಿ ಫ್ರೆಂಡ್ಸ್. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ಜೋಳದ ರೊಟ್ಟಿ, ರೈಸು, ನಿಂಬೆಹಣ್ಣು, ಈರುಳ್ಳಿ ಇದ್ದರೆ boti ಸಾಂಬಾರಿಗೆ ಸೂಪರ್ ಕಾಂಬಿನೇಷನ್ ಬರುತ್ತೆ ಫ್ರೆಂಡ್ಸ್ ಊಟ ಮಾಡಲಿಕ್ಕೆ. ಇವಾಗ ರೈಸು ಮತ್ತು ಜೋಳದ ರೊಟ್ಟಿ ನೋಡಿ ಎಷ್ಟಿದೆ ಅಂತ ಕಾಣಿಸ್ಬೋದು, ಕಾಣಿಸ್ತಾ ಇದೆ ನೋಡಿ ನಿಮಗೆ. ಹಾಗೆ ಈ boti ಸಾಂಬಾರು ಹೇಗೆ ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಈ ಟೇಸ್ಟ್ ಸೂಪರಾಗಿ ಬರುತ್ತೆ, ನೀವು ಕೂಡ ಒಂದು ಸಲ ಫಾಲೋ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಇನ್ನೊಂದು ವೀಡಿಯೋದೊಂದಿಗೆ ಸಿಗೋಣ. ಹಾಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸಪೋರ್ಟ್ ಪೂರ್ತಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಮತ್ತೊಂದು ವೀಡಿಯೋದೊಂದಿಗೆ ಸಿಗೋಣ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.